ಶುರು ಮಾಡಿ.
ಇವತ್ತು ಮೊದಲನೇದಾಗಿ ಇವರೇನು ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನು ಯಾಕೆ ಬಂತು, ಯಾರಿಂದ ಬಂತು, ಯಾರಿಗೆ ಮಂಜೂರಾತು, ಹೆಂಗೆ ಮಂಜೂರಾಯಿತು ಅಂತಕ್ಕಂಥ ದಾಖಲನ್ನ ಒಂದೊಂದಾಗಿ ಒಂದೊಂದಾಗಿ ಎಳೆ ಎಳೆಯಾಗಿ ಬಿಡಿಸಿಡ್ತೀವಿ. ಆ ದಾಖ ಆ ಭೂಮಿ ಹೆಂಗೆ ಬಂತು ಅಂತಕ್ಕಂಥದ್ದನ್ನು ಹೇಳ್ತೀವಿ. ಈ ಭೂಮಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಲಿಂಗ ನಿಂಗಾಬಿನ್ ಜೌರ ಅಂತಕ್ಕಂಥ ಅವರಿಗೆ ಹರಾಜು ಪ್ರಕ್ರಿಯೆಯ ಮುಖಾಂತರ, ಹರಾಜು ಪ್ರಕ್ರಿಯೆ ಹಿಂದೆ ಬ್ರಿಟಿಷ್ನವರ ಕಾಲದಲ್ಲಿ ಯಾರಾದರೂ ಭೂಮಿಯನ್ನು ಉಳ್ತೀನಿ ಅಂತ ಬಂದರೆ ಅವರಿಗೆ ಹರಾಜು ಮುಖಾಂತರ ಬಿಡ್ಡನ್ನು ಕರೆದು ಯಾರು ಹೆಚ್ಚಿಗೆ ಬಿಡ್ಡನ್ನು ಕೂಗ್ತಾರೆ ಆ ಬಿಡ್ಡಿಗೆ ಆ ಭೂಮಿಯನ್ನು ಕೊಡ್ತಕ್ಕಂಥ ಪದ್ಧತಿ ಇತ್ತು, ಕಾನೂನಿತ್ತು. ಆ ಪ್ರಕಾರ ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿನಲ್ಲಿ ಇವರು ನಿಂಗಾಬಿನ್ ಜೌರ ಅಂತಕ್ಕಂಥ ಅವರಿಗೆ ಮೂರು ಎಕರೆ ಹದಿನೈದು ಗುಂಟೆಯನ್ನು ನಾನ್ನೂರ ಅರವತ್ತ್ನಾಲ್ಕನೇ ಸರ್ವೆ ನಂಬರ್ನಲ್ಲಿ ಅವರು ಯಾರೂ ಬಿಡ್ಡುದಾರರಿಲ್ಲ, ಆ ಬಿಡ್ಡುದಾರರ ಇಲ್ಲದೇ ಇರೋದ್ರಿಂದ ಆ ಒಂದು ಜಮೀನನ್ನು ಇವರಿಗೆ ನಿಲ್ಲಿಸಲಾಗಿದೆ ಅಂತೇಳಿ ಕೊಟ್ಟಿರ್ತಕ್ಕ ಅವರಿಗೆ ಮಂಜೂರು ಮಾಡಿರ್ತಕ್ಕಂಥ ಪತ್ರ ಈ ಇಲ್ಲಿದೆ, ಈ ದಾಖಲೆನಲ್ಲಿ ಹೇಳಿ.
ಅದು ಒಂದ್ಸಲ ಒಂದು ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ, ಒಂದು ನಿಮಿಷ ನೋಡಿ. ಈಗ ಮೊದಲು ಏನಾಗ್ತಾ ಇತ್ತು, ಎಲ್ಲವೂ ಕೂಡ ಜಮೀನುಗಳು ಸರ್ಕಾರದ ವಶ ಇರ್ತಾ ಇತ್ತು. ಸರ್ಕಾರ ಯಾರಾದರೂ ಕೂಡ ಅದನ್ನು ಸಾಗುವಳಿ ಮಾಡ್ತಾಯಿದ್ದರೆ ನಾವು ಮಂಜೂರು ಮಾಡಲಿ ಅಂತ ಕೇಳ್ತಾ ಇದ್ದು, ಅದು ಲ್ಯಾಂಡ್ ಗ್ರ್ಯಾಂಟ್ ಆ್ಯಕ್ಟಲ್ಲಿ. ಇದರಲ್ಲಿ ಏನಾಯಿತು ಅಂದರೆ, ಈ ಹಿಂದೆ ಸ್ವತಂತ್ರ ಪೂರ್ವದಲ್ಲಿ ಆ ಒಂದು ಇಂಗ್ಲೀಷ್ನವ್ರ ಕಾಲದಲ್ಲಿ ಜಮೀನನ್ನು ಹರಾಜು ಮೂಲಕ ಕ್ರಯ ಮಾಡ್ತಾಯಿದ್ರು. ಅಂದರೆ ಅದು ಸೇಲ್, ಅಂದರೆ ಏನು ಜವರ ತಗೊಂಡಿದ್ದಾರೆ ಅದು ಕ್ರಯಕ್ಕೆ ಪಡೆತಕ್ಕಂಥದ್ದು. ಹರಾಜಿನಲ್ಲಿ ಏನು ಬಿಡ್ ಮಾಡಿ ಆ ಬಿಡ್ಡಿನಲ್ಲಿ ಆ ಒಂದು ಜಮೀನನ್ನು ಕೊಂಡ್ಕೊಂಡಿದ್ದಾರೆ. ಇಲ್ಲಿ ಯಾಕೆ ಮಾತು ಹೇಳಿದೆ ಅಂದರೆ, ಈ ಕೆಲವು ಮಾಧ್ಯಮಗಳಲ್ಲಿ ಅದು ಫಸ್ಟ್ ಜಾತಿಯ ಜಮೀನು ಅಂತೇಳಿ ಅದನ್ನು ಪರಭಾರೆ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಬಿಂಬಿಸ್ತಾ ಇದ್ದಾರೆ ಕೆಲವು ಮಾ ನಾಯಕರು. ನಾನು ಹೇಳ್ತೇನೆ, ಯಾವುದೇ ಎಸ್ ಸಿ ಎಸ್ ಟಿ ವ್ಯಕ್ತಿ ಹರಾಜಿನಲ್ಲಿ ಕೊಂಡ್ಕೊಂಡ್ರೆ ಅದು ಸರ್ಕಾರದಿಂದ ಕೊಂಡ್ಕೊಂಡ ಆಸ್ತಿ ಆಗುತ್ತೆ ಹೊರತು ಅದು ಯಾವುದೇ ಕಾರಣಕ್ಕೂ ಮಂಜೂರಾದ ಆಸ್ತಿಯಲ್ಲ. ನಮ್ಮಲ್ಲಿ ತೋಟಿ ತಳ ಇನಾಮತಿ ಇದೆಯಲ್ಲ, ಆ ತೋಟಿ ಇನಾಮತಿ ಕೂಡ ರೀಗ್ರ್ಯಾಂಟ್ ಆದಮೇಲೆ ಪರಭಾರೆಯನ್ನು ಮಾಡಬಹುದು, ಅದು ಕೂಡ ಆ ಸರ್ವಿಸ್ ನಾಮಲ್ಲಿ ಬರ್ತಕ್ಕಂಥದ್ದು. ಆದರೆ ಈ ಜಮೀನು ಸ್ಪಷ್ಟಪಡಿಸ್ತೇವೆ, ಇದು ಯಾವುದೇ ಕೂಡ ಲ್ಯಾಂಡ್ ಗ್ರ್ಯಾಂಟ್ ರೂಲ್ಸಲ್ಲಿ ಮಂಜೂರಾಗಿರ್ತಕ್ಕಂಥ ಜಮೀನಲ್ಲ. ಜೊತೆಗೆ ಇದು ಯಾವುದೇ ಕೂಡ ನಿಬಂಧನೆ ಒಳಪಟ್ಟಿರ್ತಕ್ಕಂಥ ಜಮೀನಾಗಿರೋದಿಲ್ಲ.
ಮಂಜೂರಾಗಿಲ್ಲ, ನೀವು ವಿತೌಟ್ ನಿಬಂಧನೆ ಮಂಜೂರಾತಿ ಕೊಟ್ಟರು.
ಹಾಂ, ಅಂದರೆ ಅವ್ರ ಸ್ವಂತ ಸ್ವಂತ ಆಸ್ತಿ ಖಂಡಿತ
ಸ್ವಂತ ಆಸ್ತಿ ಅಂತ, ಪಿತ್ರಾರ್ಜಿತ ಆಸ್ತಿ ಅಂತ, ಸಾವಿರದ ಸ್ವಯಾರ್ಜಿತ ಆಸ್ತಿ ಅಂತೇಳಿ ಸಾವಿರದ ಒಂಬೈನೂರ ಅರವತ್ನಾಲ್ಕರ ನಂತರ ಅಷ್ಟು ದಿವಸ ಆದರೂ ಮೂವತ್ತೈದರಲ್ಲಿ ಮಂಜೂರಾತಿ ಆದರೂ ಕೂಡ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಪಾಣಿಯನ್ನು ಕೊಟ್ಟು ದಾಖಲಾತಿಯನ್ನು ಕೊಟ್ಟು, ಹೌದು ಇದು ನಿನ್ನ ಪಿತ್ರಾರ್ಜಿತ ಆಸ್ತಿ ಅಂತೇಳಿ, ನಿನ್ನ ಸ್ವಯಾರ್ಜಿತ ಆಸ್ತಿ ಅಂತೇಳಿ ಘೋಷಣೆ ಮಾಡಿ ಕೊಟ್ಟಿರ್ತಕ್ಕಂಥ ಪತ್ರ ಇಲ್ಲಿದೆ.
ಸ್ವಯಾರ್ಜಿತ.
ಅದಾದ ಮೇಲೆ ಇವರು ಎಲ್ಲ ಹುಟ್ಟಾಕ್ತಾ ಇದ್ದಾರಲ್ಲ, ಈಗ ಎರಡನೇ ಅವನ ಮಗ ಅನ್ನೋ ಮಗ ಒಬ್ಬ ಹೋಗಿ ಡಿ ಸಿಗೆ ಲೆಟ್ರು ಕೊಟ್ಟ, ಅವ್ರದ್ದು ಅದು ಜಮೀನು ಅವ್ರಿಗೂ ಎಲ್ಲ ಸೇರಬೇಕು ಅಂತ, ಅದಕ್ಕೆ ದಾಖಲಾತಿ ಇದೆ ಇಲ್ಲಿ.
ಹ್ಞೂ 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 ದಾಖ ಗೊತ್ತಾಕೊಂಡಿದ್ದೀನಿ.
ಈ ಲಿಂಗ ಲಿಂಗ ಅಂತಕ್ಕಂಥ ಲಿಂಗ ಅಂತಕ್ಕಂಥ ಅವರಿಗೆ ಮೂರು ಜನ ಮಕ್ಕಳು, ಮೈಲಾರಯ್ಯ ಮತ್ತು ಮಲ್ಲಯ್ಯ, ದೇವರಾಜ್, ಈ ಮೂರು ಜನ ಮಕ್ಕಳು.
ಹ್ಞೂ ಹ್ಞೂ
ಇದರಲ್ಲಿ ಮೂರು ಜನದಲ್ಲಿ ಮೈಲಾರಯ್ಯ ಡೆತ್ ಆಗೋಗಿದ್ದಾರೆ. ಅವರು ಹೆಂಡತಿ ಪುಟ್ಟಗೌರಮ್ಮ, ಮಗ ಮಂಜುನಾಥ ಇದ್ದಾರೆ. ಈ ಮೂರು ಜನ ಇರ್ತಕ್ಕಂಥ ಜಮೀನನ್ನು ದೇವರಾಜ ಒಬ್ಬನಿಗೆ ಹೆಂಗೆ ಬತ್ತು ಅಂತ ನೀವು ಪ್ರಶ್ನೆ ಮಾಡ್ಬೋದು. ಅದೂ ಇಲ್ಲಿದೆ, ಇಲ್ಲೆಲ್ಲ ದಾಖಲಾತಿ ಇದೆ, ಪರಿಶೀಲನೆ ಮಾಡ್ಕೊಳ್ಳಿ. ಅಲ್ಲಿ ಅವರಿಗೆ ನಾನ್ನೂರ ಅರವತ್ನಾಲ್ಕರಲ್ಲಿ ಮತ್ತೆ ನಾಲ್ಕು ಎಕರೆ ಭೂಮಿ ಮಂಜೂರಾಗಿರುತ್ತೆ ಅದೇ ಫ್ಯಾಮಿಲಿ. ಆವಾಗ ಅವರು ಆ ನಾಲ್ಕು ನಾನ್ನೂರ ಅರವತ್ನಾಲ್ಕರಲ್ಲಿ ಮಂಜೂರಾದಂಥ ನಾಲ್ಕು ಎಕರೆನ ಅವರು ವಹಿಸ್ಕೊಂಡು ಅವರು ಮಾರಾಟ ಮಾಡಿಕೊಂಡು ದುಡ್ಡು ತಗೊಂಡು ಈ ದೇವರಾಜು ಅವರಿಗೆ ಈ ಮೂರು ಎಕರೆ ಹದಿನಾರು ಗುಂಟೆಯನ್ನು ಅವರ ಆಸ್ತಿಯನ್ನು ಮೂರು ಜನಕ್ಕೆ ದೇವರಾಜು ಅವರಿಗೆ ಬಿಟ್ಟು, ದೇವರಾಜು ಅವರನ್ನು ದೇವರಾಜು ಅವರಿಗೆ ಹಕ್ಕು ಇದನ್ನು ಖಾತೆ ಮಾಡಿಕೊಡ್ಬೋದು, ಅವರಿಗೆ ಎಲ್ಲ ರೀತಿಯ ಸವ ಇದನ್ನು ಹಕ್ಕನ್ನು ಕೊಡ್ಬೋದು, ಮ್ಯುಟೇಷನನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಅಧಿಕಾರಿಗಳ ಸಮಕ್ಷಮದಲ್ಲಿ ಅವರು ಹೇಳಿಕೆ ಕೊಟ್ಟ ಪ್ರಯುಕ್ತ ದೇವರಾಜು ಅವರಿಗೆ ಮ್ಯುಟೇಷನ್ನು ಬಂದು ಅವರ ಹೆಸರಿಗೆ ಅದು ಆಸ್ತಿ ಕೂರುತ್ತೆ.
ಒಂದು ನಿಮಿಷ ಹೇಳಿಕೆ ಅನ್ನೋದು ಪೂರ್ವ ಒಂದು ನಿಮಿಷ.
ಹೇಳಿ
ಇದೇನಾಗುತ್ತೆ, ಹಿಂದೆ ಈ ಜಮೀನುಗಳಿಗೆ ವಿವಾದ ಪತ್ರ ಮಾಡ್ಕೊಳ್ತಾ ಇರಲಿಲ್ಲ. ಅದಕ್ಕೇನಂತಂದ್ರೆ ಮೂಜುಬಾನೆ ಖಾತೆ ಅಂದರೆ ಪಂಚಾಯತಿ ಸಮಕ್ಷಮದಲ್ಲಿ, ಪಂಚಾಯತಿ ಮುಖಂಡರ ಸಮಕ್ಷಮದಲ್ಲಿ ಅಣ್ಣ ತಮ್ಮಂದರಿಗೆ ಪಾಲು ಮಾಡ್ಕೊಳ್ತಾ ಇದ್ದರು. ಅದಕ್ಕೆ ಯಾವುದೇ ದಾಖಲೆ ಇರೋದಿಲ್ಲ. ಮೂಜುಬಾನೆ ಅಂದರೆ ಬಾತ್ಮೀಯವಾಗಿ, ನೋಡಪ್ಪ ನಮಗೆ ಇಷ್ಟು ಎಕರೆ ಒಟ್ಟು ಜಮೀನಿದೆ, ನಿನಗೆ ಈ ಜಮೀನು ನೀನು ಹಂಚ್ಕೋ, ಈ ಜಮೀನು ನೀನು ಹಂಚ್ಕೋ ಅಂತೇಳಿ ಬಾತ್ಮೀಯವಾಗಿ ಮಾಡ್ತಕ್ಕ ಕರಾರನ್ನು ಮೂಜುಬಾನೆ ಮುಖಾಂತರ ಅಂತ ಹೇಳ್ತಾಯಿದ್ರು. ಆ ಮೂಜುಬಾನೆ ಮುಖಾಂತರ ಅಣ್ಣ ತಮ್ಮಂದರ ಸಹಮತ ಮೇರೆಗೆ ಈ ಜಮೀನು ಯಾರು ಕ್ರಯ ಮಾಡಿದ್ದಾನೆ ಅವನಿಗೆ ಮಾಲೀಕತ್ವ ಬರ್ತದೆ. ಆ ಮಾಲೀಕತ್ವ ಬಂದ ಮೇಲೆ ಅವನಿಗೆ ಅಣ್ಣ ಹೇಳಿದಾಗೆ ಮುಟೇಷನ್ ವರ್ಗಾವಣೆ ಆಗ್ತದೆ. ಕಂಟಿನ್ಯೂ ಮಾಡಿ.
ಅವರ ಅವರು ಒಂದು ಪಂಚಾಯತಸ್ಥರ ಅಧಿ ಕಂದಾಯ ಇಲಾಖೆಯ ಅಧಿಕಾರಿಗಳ ಸಮಕ್ಷಮದಲ್ಲಿ ನೀಡಿದಂಥ ಹೇಳಿಕೆಯ ಮುಖಾಂತರ ಅವರಿಗೆ ಮ್ಯುಟೇಷನ್ ಹೋಗುತ್ತೆ, ಅವ್ರ ಹೆಸರಿಗೆ ಖಾತೆ ಆಗುತ್ತೆ.
ಅದು ಹೇಳಿಕೆ, ಅದು ಹೇಳಿಕೆ
ಅಲ್ಲಿಗೆ ದೇವರಾಜು ಅವರ ಆಸ್ತಿ ಆಯ್ತಿದು.
ಆತನ ಸಹಾಯ ಆಸ್ತಿ ಆಯಿತು.
ಆಯಿತು, ಈಗ ನೀವೇನಾರು ಹೇಳೋದು?
ಆ ಟೈಮ್ನಲ್ಲಿ ಆರ್ ಐ ರಾಜಸ್ವ ನಿರೀಕ್ಷಕರ ಮುಂದೆ ಈ ಹೇಳಿಕೆ ನಡೆದಿರ್ತಕ್ಕಂಥ.
ಹ್ಞೂ ಹಂಗೆ ಒಬ್ರು ಮಾತಾಡೋದು
ಇರಲಿ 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 ನಾನೇ ಇಲ್ಲೇ ಬರ್ತೀನಿ, ಇಲ್ಲೇ ಬರ್ತೀನಿ. ಆ ಒಂದು ಸಂದರ್ಭದಲ್ಲಿ ಇದು ಹೇಗೆ ಪ್ರಕ್ರಿಯೆ ನಡೆದಿದೆ ಅಂತಾರೆ, ಆರ್ I R I ಮುಂದೆ ಹೇಳಿಕೆಗಳನ್ನ ಕೊಡಬೇಕಾಯ್ತು. ವಂಶವೃಕ್ಷದ ಪ್ರಕಾರ ಇವರು ನಿಂಗ ಬಿನ್ ಜವರ ಅನ್ನೋರಿಗೆ ಮೂರು ಜನ ಮಕ್ಕಳು, ಮಲ್ಲಯ್ಯ, ಮೈಲಾರಯ್ಯ ಮತ್ತು ಜೆ ದೇವರಾಜ್. ಈ ಮೈಲಾರಯ್ಯನ ಮಕ್ಕಳು ಅವರಲ್ಲಿ ಪುಟ್ಟರಾಮ ಪುಟ್ಟರಾಮನವರವರ ವೈಫು, ಅದಕ್ಕೆ ಮಕ್ಕಳು ಬಂದು ಮಂಜುನಾಥ ಸ್ವಾಮಿ ಇಪ್ಪತ್ತೊಂಬತ್ತು ವರ್ಷ. ಇವಾಗ ಏನು ಬಿ ಜೆ ಪಿಯವರು ಒಂದು ಹೊಸ ವರ್ಷನ ತೆಗೆದ್ರು, ಅದರಲ್ಲಿ ಎರಡು ವಿಚಾರವನ್ನು ನಾವು ಮಾಧ್ಯಮದ ಮುಖಾಂತರ ಎಳೆ ಎಳೆಯಾಗಿ ಹೇಳಲಿಕ್ಕೆ ಬಯಸ್ತೀವಿ. ಮೊದಲನೇದಿದು ಎಸ್ ಸಿ ಲ್ಯಾಂಡ್, ಇದು ಎಸ್ ಸಿ ಲ್ಯಾಂಡನ್ನು ಖರೀದಿ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಾರೆ. ನಿಮ್ಮ ಮಾಧ್ಯಮದ ಮುಖಾಂತರನೂ ಇದನ್ನು ಎಸ್ ಸಿ ಲ್ಯಾಂಡನ್ನ ಕೊಂಡ್ಕೊಂಡ್ರು, ಅದನ್ನು ಪರ್ಮಿಷನ್ ತೊಗೊಂಡಿಲ್ಲ, ಹಾಗೆ ಹೀಗೆ ಅಂತ ಮಾತು. ಎರಡನೇದಾಗಿ ಅದು ಗ್ರ್ಯಾಂಟ್ ಲ್ಯಾಂಡ್ ಅಲ್ಲ, ಅದು ಹರಾಜಲ್ಲಿ ತಗೊಂಡಿರೋದು ಅನ್ನೋದು ಖಾತ್ರಿ ಆದಮೇಲೆ ಇನ್ನೊಂದು ವರ್ಷ ಬದಲಿಸ್ತಾರೆ ಬಿ ಜೆ ಪಿಯವರು. ಅದಕ್ಕೆ ನಮ್ಮ ಕೊಳ್ಳೇಗಾಲದ ಮಾಜಿ ಶಾಸಕರು, ಮಾಜಿ ಸಚಿವರು ಹೊಸ ಹುನ್ನಾರನ ಇಟ್ಕೊಂಡು ಅದನ್ನು ಮಂಜುನಾಥ್ ಸ್ವಾಮಿ ಅನ್ನೋಂಥ ಇನ್ನೊಬ್ಬರ ಮಗನ ಕೈನಲ್ಲಿ ಒಂದು ದೂರನ್ನು ಕೊಡಿಸ್ತಾರೆ. ಆ ದೂರು ಏನಪ್ಪ ಅಂದರೆ ಇಲ್ಲಿ ಸ್ಪಷ್ಟವಾಗಿ ಆ ಮಂಜುನಾಥ್ ಸ್ವಾಮಿಯ ಸಹಿ ಕೂಡ ಅವತ್ತಿನ ದಿನನೇ ಇದೆ, ಇವತ್ತಿಂದಲ್ಲ. ಇದು ಯಾವತ್ತೊಂದು ಇವರು ಮಾತಾಡ್ತಾ ಇರ್ತಕ್ಕಂಥ ವಿಚಾರ ಸಾವಿರದ ಅದು ಎಷ್ಟೇ ಇತ್ತು ಹೇಳಿಕೆಗಳು, ಇದು ನಡೆದಿರ್ತಕ್ಕಂಥ ತೊಂಬತ್ಮೂರರಲ್ಲಿ. ಸಿ ಕ್ವಶನ್ ಇಲ್ಲಿರ್ತಕ್ಕಂಥದ್ದು ತೊಂಬತ್ಮೂರರಿಂದ ಇವತ್ತಿನ ತನಕ, ಅಂದರೆ ಸುಮಾರು ಮೂವತ್ತೊಂದು ವರ್ಷ. ಮೂವತ್ತೊಂದು ವರ್ಷ ಎಲ್ಲೂ ಕೂಡ ಇದ್ರ ಬಗ್ಗೆ ಒಂದು ದೂರಾಗಲಿ ಅಥವಾ ಒಂದು ಪ್ರಶ್ನೆನೇ ಆಗಲಿ ಅವರ ಅಣ್ಣ ತಮ್ಮಂದಿರ ಭಾಗದ ವಿಚಾರದಲ್ಲಿ ಡಿಸ್ಪ್ಯೂಟ್ಗಳೇ ಇಲ್ಲ. ಸ್ಪಷ್ಟಪಡಿಸ್ತಕ್ಕಂಥ ವಿಚಾರ ಇಲ್ಲೇ, ಅವರಲ್ಲಿ ಒಂದು ಡಿಸ್ಪ್ಯೂಟು ಇಲ್ಲಿ ತನಕನೂ ಇಲ್ಲ. ಈ ಬಿ ಜೆ ಪಿಯ ಕುತಂತ್ರದ ಒಂದು ಈ ಆರೋಪ ಮಾಡಿದ ನಂತರ ಮಂಜುನಾಥ್ ಸ್ವಾಮಿಯಿಂದ ಇವರು ಒತ್ತಾಯಪೂರ್ವಕವಾಗಿ ಒಂದು ಕಂಪ್ಲೇಂಟ್ನ ಕೊಡಿಸ್ದಂಗೆ, ಅಥವಾ ನನಗೂ ಅದ್ರಲ್ಲಿ ಪಾಲು ಬರಬೇಕು, ನಮ್ಗೆ ಆಗಿಲ್ಲ ಅನ್ನೋ ಥರದಲ್ಲಿ ಇದು ಮಾಡ್ತಾರೆ.
ಅಣ್ಣ ಒಂದು ನಿಮಿಷ ಮಧ್ಯೆ ಅಲ್ಲ ಅಲ್ಲ ಒಂದು ಅಲ್ಲ ಒಂದು ನಿಮಿಷ ಅಲ್ಲ ಫುಲ್ ಹೇಳ್ತೀವಿ ಒಂದು.
ಅಲ್ಲಿ ಸ್ಪಷ್ಟವಾಗಿ ಏನಾಗಿದೆ ಕೇಳು, ಮಾತು ಮುಗ್ದೋಗುತ್ತೆ.
ಹ್ಞೂ
ಬೇಡ, ನಾವು ನಾವು ಹೇಳೋಣ, ಆಮೇಲೆ ನಿಮ್ಮದು ನೀವು ಹೇಳಿ.
ಈ ಎಲ್ಲ ವಿಚಾರದಲ್ಲಿ ಸ್ಪಷ್ಟವಾಗಿ ಹೇಳ್ತಕ್ಕಂಥ ವಿಚಾರ, ಅವರ ಪಾಲ್ಪಾರಿಕತ್ತು ಅವ್ರು ಮುಗಿಸ್ಕೊಂಡಿದ್ದಾರೆ. ಅಣ್ಣ ತಮ್ಮಂದ್ರ ಭಾಗದ ವಿಚಾರದಲ್ಲಿ ಯಾವುದೇ ಡಿಸ್ಪ್ಯೂಟ್ಗಳ since ninety three, since thirty one years, when there is no dispute, how come after allegation of the B J P this Manjunath Swamy complaint ಎಲ್ಲರೂ ನಿಲ್ಲಕ್ಕೆ ಸಾಧ್ಯ ಉಂಟಾ?